ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ದತ್ತಾಬಾಯಿ ಇನ್ನಿಲ್ಲ ಅನ್ನೋ ಸತ್ಯ ನಿಜನ? ಹಾಗಿದ್ರೆ ಕ್ಲೈಮ್ಯಾಕ್ಸ್ನಲ್ಲಿ ದತ್ತಾಬಾಯಿ ಬಂದ್ರ ಇಲ್ವಾ, ಕತೆ ಹೇಗೆ ಅಂತ್ಯ ಆಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ಯಾವಾಗ ದೃಷ್ಟಿಯ ಬಣ್ಣ ಕಳ್ಸಿಬಿತ್ತು, ದೃಷ್ಟಿಯನ್ನು ಒಪ್ಕೋತಾರೆ. ಜೊತೆಗೆ ರೌಡಿಸಮ್ನ ಬಿಡಬೇಕು ಅಂತ ದೃಷ್ಟಿ ದತ್ತಾಬಾಯಿನ ಕೇಳ್ಕೊಂಡಾಗ ಖಂಡಿತ ರೌಡಿಸಮ್ ಬಿಡ್ತೀನಿ, ಬಟ್ ಅದಕ್ಕೂ ಮೊದಲು ನಿನ್ನ ಬಣ್ಣವನ್ನು ರಿವೀಲ್ ಮಾಡೋದಕ್ಕೆ ಅವನನ್ನು ಕಳಿಸಿದ್ಯಾರು, ಅವನಿಗೆ ಹೇಗೆ ಗೊತ್ತಿತ್ತು ನಿನ್ನ ಬಣ್ಣದ ವಿಷಯ, ಅವನಿಂದ ಇರ್ತಕ್ಕಂಥ ಆ ಒಂದು ಕಾಣದ ಕೈ ಯಾವುದು, ಎಲ್ಲವನ್ನ ಕೂಡ ನಾನು ತಿಳ್ಕೊಬೇಕಾಗತ್ತೆ. ಅದನ್ನು ತಿಳ್ಕೊಂಡು ಬುದ್ಧಿ ಕಲಿಸಿದ ನಂತರನೇ ನಾನು ರೌಡಿಸಮನ್ನು ಬಿಡುವುದು ಅಂತ ಹೇಳಿ ದತ್ತಾಬಾಯಿ ದೃಷ್ಟಿಗೆ ಹೇಳ್ತಾರೆ. ಇಲ್ಲಿ ದೃಷ್ಟಿಗೆ ತನ್ನ ಗಂಡಂಗೆ ಏನಾದರೂ ಪ್ರಾಣಕ್ಕೆ ಆಪತ್ತು ಬರಬಹುದಾ ಅಂತ ಅನ್ಸುತ್ತೆ. ಯಾಕಂದ್ರೆ ಶರು ಆಲ್ರೆಡಿ ಹೇಳಿರ್ತಾರೆ, ನನ್ನ ಕೈನ ರಕ್ತನೂ ಕೂಡ ಮಾಡ್ಕೊಳ್ದೆ ಎಮೋಷ್ನಲ್ ಆಗಿ ದತ್ತನ ಲಾಕ್ ಮಾಡಿ ಅಕ್ಕ ಅನ್ನೋ ಅಸ್ತ್ರನ ಯೂಸ್ ಮಾಡ್ಕೊಂಡು ಅವ್ನ ಕಥೆಯನ್ನು ಮುಗಿಸ್ತೀನಿ ಅಂತ. ಅದೇ ಕಾರಣಕ್ಕೆ ದೃಷ್ಟಿ ದತ್ತನನ್ನ ಕೇಳಿದಾಗ ಖಂಡಿತ ನನ್ನ ನಿನ್ನ ದೂರ ಮಾಡೋದಕ್ಕೆ ಬೇರೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ, ಖಂಡಿತವಾಗ್ಲೂ ನಾವಿಬ್ರು ಯಾವತ್ತೂ ಕೂಡ ಜೊತೆಯಾಗೇ ಇರ್ತೀವಿ, ಸತ್ರೂನು ಕೂಡ ಬದುಕಿದ್ರು ಅಂತ ಕೂಡ ಮಾತು ಕೊಟ್ಟಿರ್ತಾರೆ. ಇದೆಲ್ಲದರ ನಡುವೆ ದೃಷ್ಟಿ ಹೇಳಿದ್ರೆ ತನ್ನನ್ನು ಕಳಿಸೋದಿಲ್ಲ ಅಂತ ಯೋಚನೆ ಮಾಡಿದ ದತ್ತ ದೃಷ್ಟಿ ಮಲ್ಕೊಂಡಿರ್ಬೇಕಿದ್ರೆ ರಾತ್ರೋರಾತ್ರಿನೇ ಮನೆ ಬಿಟ್ಟು ಹೋಗ್ತಾರೆ. ಈ ಕಡೆ ದೃಷ್ಟಿ ಬೆಳಗ್ಗೆ ಕಾಣಿಸ್ತಾ ಇದ್ದಾಗ ಮನೆಯವ್ರು ಎಲ್ರಿಗೂ ಕೂಡ ವಿಷಯ ಗೊತ್ತಾಗುತ್ತೆ. ಎಲ್ಲರೂ ಕೂಡ ಒಂದಲ್ಲ ಒಂದ್ ಕಡೆ ಹುಡುಕ್ತಾರೆ, ಬಟ್ ಎಲ್ಲೂ ಕೂಡ ದತ್ತ ಕಾಣಸಿಗುವುದಿಲ್ಲ. ಸೈಲೆಂಟ್ ಮತ್ತೆ ಬಜರಂಗಿ ಇಬ್ರು ಕೂಡ ಎಲ್ಲೆಲ್ಲಿ ಹುಡ್ಕೋಕೆ ಸಾಧ್ಯ ಆಗುತ್ತೋ ಎಲ್ಲ ಕಡೆ ಹುಡುಕ್ತಾರೆ. ಜೊತೆಗೆ ದತ್ತ ಕಾಣ ಸಿಗ್ತಿಲ್ಲ ಅನ್ನೋದು ಗೊತ್ತಾಗಿದೆ. ಇಡೀ ಮನೆ ಕುಸ್ತೋಗುತ್ತೆ. ಇದೆಲ್ಲದರ ಹಿಂದೆ ಶರು ಕೈವಾಡ ಇದೇನು ಅಂತ ದೃಷ್ಟಿಗೆ ಅನ್ಸುತ್ತೆ. ದೃಷ್ಟಿ ಶರುಳನ್ನ ಕೇಳಿದಾಗ ಇಲ್ಲಿ ಶರು ಇಲ್ಲ, ನನ್ನ ಕೈವಾಡನೇ ಇಲ್ಲ, ಆ ರೀತಿ ಇದ್ದಿದ್ರೆ ಖಂಡಿತ ಖುಷಿ ಪಡ್ತದೆ. ಯಾಕಂದ್ರೆ ಇಷ್ಟು ವರ್ಷ ನಾನು ದತ್ತನನ್ನ ನನ್ನ ಕೈಯಲ್ಲೇ ಮುಗಿಸ್ಬೇಕು ಅನ್ಕೊಂಡಿದ್ದೆ, ಆದ್ರೆ ನಿಜವಾಗ್ಲೂ ಬೇರೆ ಯಾರೋ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ, ನಿಜವಾಗ್ಲೂ ನನಗೆ ಬೇಜಾರಾಗ್ತದೆ ಅನ್ನೋ ರೀತಿಯಲ್ಲಿ ಮಾತಾಡಿ ದೃಷ್ಟಿಯಿಂದ ಕಪಾಳ ಮೋಕ್ಷವನ್ನ ಕೂಡ ಮಾಡಿಸ್ಕೋತಾರೆ. ಇದೆಲ್ಲದರ ನಡುವೆ ಇಲ್ಲಿ ಶರು ಕಾಯ್ತದ ದಿನ ಬಂದೇ ಬಿಡ್ತು. ಆ ಕಡೆಯಿಂದ ಕರೀಮಿಂದ ಮೆಸೇಜ್ ಬರುತ್ತಾ, ಮೆಸೇಜ್ ಬಂದಿದೆ. ಶರು ತುಂಬಾನೇ ಖುಷಿ ಪಡ್ತಾಳೆ, ನಾನು ಅನ್ಕೊಂಡಿದ್ದು ಹಾಗೆ ಬಿಡ್ತು ಅಂತ. Because ಅಂದು ಅವಳಿಗೆ ಬಂದಂಥ ಮೆಸೇಜ್ ದತ್ತ ಇನ್ನಿಲ್ಲ ಅಂತಕ್ಕಂಥದ್ದು. ಅದೇ ವಿಷಯವನ್ನ ತಗೊಂಡು ಇಡೀ ಮನೆಯವ್ರಿಗೆ ಹೇಳ್ತಾಳೆ, ಕಣ್ಣೀರು ಹಾಕೊಂಡು ಮೆಲೋ ಡ್ರಾಮಾನ ಮಾಡ್ತಾಳೆ. ನಿಜವಾಗ್ಲೂ ಇಡೀ ಮನೆಯವರು ತತ್ತರಿಸಿ ಹೋಗ್ತಾರೆ. ಯಾಕಂದರೆ ದತ್ತನ್ ಕಾರ್ ಆಕ್ಸಿಡೆಂಟ್ ಆಗಿದೆ, ದತ್ತನ್ ಕಾರ್ ನಜ್ಜು ಗುಜ್ಜಿಕಾಯಿ ಆಗಿದೆ, ಅವನ ಬಾಡಿ ಕಾಣಿಸ್ತಿಲ್ಲ, ಅದನ್ನು ಫೈಂಡ್ ಔಟ್ ಮಾಡ್ತಿದ್ದಾರೆ. ಖಂಡಿತ ನಮ್ಮ ತಮ್ಮ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟ ಅಂತ ಹೇಳಿ ದುಃಖಿತಳಾಗಿ ನಿಜವಾಗ್ಲೂ ಒಂದು ದೊಡ್ಡ ಡ್ರಾಮಾನೇ ಮಾಡ್ತಿದ್ದಾಳೆ. ಇದರಿಂದಾಗಿ ನಿಜವಾಗ್ಲೂ ದೃಷ್ಟಿ ಕುಸದೆ ಹೋಗ್ಬಿಡ್ತಾಳೆ. ಬಟ್ ಆದರೂ ಕೂಡ ನಾನು ನಂಬೋದಿಲ್ಲ ಇದನ್ನು, ನನ್ನ ಗಂಡ ಮತ್ತೆ ಬಂದೇ ಬರ್ತಾರೆ ಅಂತ ದೃಷ್ಟಿ ಅನ್ಕೊಂಡಾಗ ಟಿವಿಯಲ್ಲೂ ಕೂಡ ಅದೇ ಪ್ರಸಾರ ಆಗುತ್ತೆ. ಅದನ್ನು ನೋಡಿದ್ದೆ, ನಿಜವಾಗ್ಲೂ ಎಲ್ಲರೂ ಕೂಡ ಅದನ್ನು ನಂಬ್ಕೋತಾರೆ. ಬಟ್ ಆ ದೃಷ್ಟಿ ಮಾತ್ರ ಇಲ್ಲ, ನನ್ನ ಗಂಡ ನೋಡದೆ ನಾನು ಯಾವುದೇ ಕಾರಣಕ್ಕೂ ಯಾವುದನ್ನು ಕೂಡ ನಂಬೋದಿಲ್ಲ, ಖಂಡಿತ ನನ್ನ ಗಂಡ ನನಗೆ ಮಾತು ಕೊಟ್ಟಿದ್ದಾರೆ, ಅವರು ಖಂಡಿತ ಬಂದೇ ಬರ್ತಾರೆ ಅಂತ ಹೇಳ್ತಿದ್ದಾಳೆ. ಆ ಕಡೆ ತಂದೆ ಕೂಡ ನನ್ನ ಮಗಳ ಬದುಕನ್ನು ಈ ರೀತಿ ಮಾಡಿಬಿಟ್ಟಿಯಲ್ಲ ದೇವ್ರೆ ಅಂತ ದೇವ್ರ ಮೇಲೆ ಕೋಪ ಮಾಡ್ಕೋತಾರೆ. ಬಟ್ ದೃಷ್ಟಿ ಅಂತೂ ಅಪ್ಪ ಏನಕ್ಕೆ ಈ ರೀತಿ ಮಾತಾಡ್ತಿದ್ರ, ನೀವು ನಂಬ್ತಿದ್ದೀರಾ ಇದನ್ನೆಲ್ಲ, ಖಂಡಿತ ನನ್ನ ದೊರೆ ನನಗೆ ಮಾತು ಕೊಟ್ಟಿದ್ದಾರೆ, ಜೊತೆಯಲ್ಲೇ ಇರೋಣ, ಜೊತೆಯಲ್ಲೇ ಸಾಯೋಣ ಅಂತ, ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಜೊತೆಗೆ ಈ ಕಡೆ ಕಿಶೋರ್ ಅವ್ರಿಗೂ ಕೂಡ ಶರು ಖಂಡಿತವಾಗ್ಲೂ ದತ್ತನ್ ಕತೆನ ಮುಗಿಸ್ಬಿಟ್ಲೇನು ಅಂತಾನೆ ಅನ್ಸುತ್ತೆ. ಬಟ್ ಇಲ್ಲಿ ದೃಷ್ಟಿ ನನಗೆ ಸಹಾಯ ಮಾಡ್ತೀರಾ ಅಣ್ಣ, ಖಂಡಿತ ನನ್ನ ಗಂಡನ ಯಾರು ಕೂಡ ಅಷ್ಟು ಸುಲಭವಾಗಿ ಮುಟ್ಟೋಕ್ಕಾಗೋದಿಲ್ಲ, ಖಂಡಿತವಾಗ್ಲೂ ಅಂತ ಹೇಳಿದಾಗ ಖಂಡಿತ ದೃಷ್ಟಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಕಿಶೋರ ದೃಷ್ಟಿ ಇಬ್ಬರು ಕೂಡ ಶರುಣಿ ಇದನ್ನೆಲ್ಲ ಮಾಡಿರ್ತಕ್ಕಂಥ ಚಾನ್ಸಸ್ ಇದೆ ಅಂತ ಮಾತಾಡ್ಕೋತಾರೆ. ಬಟ್ ನಮಗೆ ಬಜರಂಗಿ ಮತ್ತು ಸೈಲೆಂಟ್ ಸಹಾಯ ಬೇಕಾಗುತ್ತೆ, ಹಾಗಾಗಿ ನಾವು ಅವ್ರಿಗೆ ಶರು ಮುಖವಾಡ ಏನು ಅನ್ನೋದನ್ನು ಹೇಳಬೇಕಾಗತ್ತೆ ಅಂತ ಕಿಶೋರ್ ಹೇಳಿದಾಗ ಬಜರಂಗಿ ಮತ್ತು ಸೈಲೆಂಟ್ ಇಬ್ಬರನ್ನ ಕೂಡ ಕರೆದಿದ್ದೆ. ಇದನ್ನೆಲ್ಲ ಶರುನೇ ಮಾಡಿರೋ ಚಾನ್ಸಸ್ ಇದೆ, ಶರು ಒಳ್ಳೆಯವಳಲ್ಲ ಕೆಟ್ಟವಳು, ಅವಳು ದತ್ತನ ಕಥೆಯನ್ನು ಮುಗಿಸ್ಬೇಕು ಅಂತಾನೆ ಹೊಂಚಾಗ್ತಾ ಇದ್ದಿದ್ದು ಅನ್ನೋ ಎಲ್ಲ ವಿಷಯವನ್ನು ಕೂಡ ಹೇಳ್ಬಿಡ್ತಾರೆ. ಹೇಳಿದ್ದ ಥರ ಬಜರಂಗಿ ತಿರುಗಿಬಿದ್ದು ಶರು ಕಥೆಯನ್ನೇ ಮುಗಿಸ್ತೀನಿ ಅಂತ ಮುಂದಾಗ್ತಿರ್ತಾರೆ. ಬಟ್ ದುಡ್ಕೋದು ಬೇಡ, ಯಾಕಂದರೆ ನಮಗೆ ಸಾಕ್ಷಿ ಕಲೆ ಹಾಕಬೇಕಾಗಿದೆ, ಅವಳ ಹಿಂದೆನೆ ಬೆನ್ನಿಂದನೇ ಇದನ್ನೆಲ್ಲ ಮಾಡಬೇಕಾಗಿರೋದ್ರಿಂದ ಖಂಡಿತವಾಗ್ಲೂ ನಮ್ಗೆ ವಿಷಯ ಗೊತ್ತಾಗಿದೆ ಅಂದರೆ ಖಂಡಿತ ಅವಳು ಎಚ್ಚೆತ್ಕೋತಾಳೆ ಅಂತ ದೃಷ್ಟಿ ಹೇಳಿದಾಗ ಈ ಕಡೆ ಬಜರಂಗಿ ಮತ್ತು ಸೈಲೆಂಟ್ ಇಬ್ಬರು ಕೂಡ ಶರು ಕುತಂತ್ರ ಏನು ಅನ್ನೋದ್ರ ಬಗ್ಗೆ ಸಾಕ್ಷಿಯನ್ನು ಹುಡುಕ್ತಾ ಇದ್ರೆ ಈ ಕಡೆ ದೃಷ್ಟಿ ಮತ್ತು ಕಿಶೋರ್ ಮನೆ ಒಳಗಡೆ ಏನೆಲ್ಲ ಸಾಕ್ಷಿ ಸಿಗ್ಬೋದು ಶರು ವಿರುದ್ಧವಾಗಿ ಅಂತ ಹುಡ್ಕೋಕೆ ಮುಂದಾಗ್ತಾರೆ. ಇತ್ತ ಕಡೆ ಬಜರಂಗಿ ಹೋಗಿದ್ದೆ ಸೈಲೆಂಟ್ಗೆ ಒಂದು ಇನ್ಫಾರ್ಮೇಷನ್ನ ಕಳಿಸ್ತಾರೆ. ದತ್ತನನ್ನ ಟ್ರ್ಯಾಪ್ ಮಾಡಿ ಆಕ್ಸಿಡೆಂಟ್ ಮಾಡಲಾಗಿದೆ ಅನ್ನೋ ಎಲ್ಲ ಇನ್ಫಾರ್ಮೇಷನ್ನ ಕೂಡ ಪಾಸ್ ಮಾಡ್ತಾರೆ. ಅದು ದೃಷ್ಟಿಗೂ ಕೂಡ ಗೊತ್ತಾಗುತ್ತೆ. ಇದರ ನಡುವೆ ಶರುನ ಲಾಕ್ ಮಾಡಬೇಕು, ಅವಳ ಕಬೋರ್ಡನ್ನು ಚೆಕ್ ಮಾಡಬೇಕು ಅಂತ ಹೇಳಿ ಕಿಶೋರ್ ದೃಷ್ಟಿ ಯೋಚನೆ ಮಾಡ್ತಾರೆ. ಹಾಗಾಗಿ ಕಿಶೋರ್ ಶರುನ ಎಂಗೇಜ್ ಮಾಡ್ತಾರೆ. ಅದರ ನಡುವೆ ದೃಷ್ಟಿ ಹೋಗಿದೆ ಅವಳ ಕಬೋರ್ಡಲ್ಲಿ ಸಿಗ್ತಕ್ಕಂಥ ಎಲ್ಲ ಒಂದು ಡಾಕ್ಯುಮೆಂಟ್ಸ್ನ ಕೂಡ ಕಲೆ ಹಾಕಿ ಬರ್ತಾರೆ. ಇದರ ನಡುವೆ ಇನ್ನೇನು ಸಿಕ್ಬೀಳೋ ಚಾನ್ಸಸ್ ಕೂಡ ಇರತ್ತೆ ದೃಷ್ಟಿ. ಅಷ್ಟರಲ್ಲಿ ಕಿಶೋರ್ ಅವರೇ ದೃಷ್ಟಿಯನ್ನ ಕಾಪಾಡ್ತಾರೆ. ನಂತರ ಇಲ್ಲಿ ಕೋಟಿ ಕೋಟಿ ದುಡ್ಡು ಟ್ರಾನ್ಸಾಕ್ಷನ್ ಆಗಿರೋದು ಆ ಒಂದು ಡಾಕ್ಯುಮೆಂಟ್ಸ್ ಇಂದ ಗೊತ್ತಾಗುತ್ತೆ. ಕರೀಮನ್ಗೆ ಕೋಟಿ ಕೋಟಿ ದುಡ್ಡನ್ನ ಕಳ್ಸಿರ್ತಾರೆ. ಜೊತೆಗೆ ಒಂದಷ್ಟು ಮೆಸೇಜಸ್ ಇರುತ್ತೆ. ಎಲ್ಲವನ್ನ ಕೂಡ ನೋಡಿದೆ ಶಾಕ್ಗೆ ಒಳಗಾಗ್ತಾರೆ ದೃಷ್ಟಿ. ಕಿಶೋರ್ ಇಷ್ಟರ ಮಟ್ಟಿಗೆ ಕೆಳಮಟ್ಟಕ್ಕೆ ಇಳಿತಾಳೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಕಿಶೋರ್ ಅನ್ಕೋತಿದ್ದಾರೆ. ಇದು ಎಲ್ಲದರ ನಡುವೆ ದತ್ತನ ಕತೆ ಮುಗೀತು. ದತ್ತನ ಜಾಗಕ್ಕೆ ಇನ್ನು ಮುಂದೆ ನಾನು ಕುತ್ಕೋತೀನಿ, ನಾನು ಪಟ್ಟಾಭಿಷೇಕ ಮಾಡಿಸ್ಕೋತೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ಹೇಮಾ ಸಾತಿದೆ. ಆತ ಕಡೆ ನೇತ್ರಾಗೆ ನಿಜವಾಗ್ಲೂ ದತ್ತಾಬಾಯಿ ಸತ್ತಿದ್ದು ತುಂಬಾ ನೋವಾಗಿದೆ. ಇದೆಲ್ಲದರ ನಡುವೆ ನಾನು ಪಟ್ಟಾಭಿಷೇಕ ಮಾಡಿಸ್ಕೋಬೇಕು ಅಂದರೆ ಮನೆ ದೇವ್ರ ಪೂಜೆ ಮಾಡಬೇಕಾಗುತ್ತೆ. ಎಲ್ಲರೂ ಕೂಡ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ, ನಾನು ಇಲ್ಲೇ ಇರ್ತೀನಿ, ಹೋಸ್ಟ್ ಮಾಡಬೇಕಾಗಿದೆ ಎಲ್ಲರನ್ನ ಕೂಡ ಅಂತ ಹೇಳಿದಾಗ ಮನೆಯವ್ರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗುವ ಹಾಗೆ ನಟಿಸ್ತಾರೆ. ಬಟ್ ಯಾರು ಕೂಡ ದೇವಸ್ಥಾನಕ್ಕೆ ಹೋಗಿರೋದಿಲ್ಲ. ಈ ಕಡೆ ಶರು ಎಲ್ಲರೂ ಹೋಗಿದ್ದಾರೆ ಅನ್ಕೊಂಡಿದ್ದೆ. ದತ್ತಾಬಾಯಿ ಸತ್ತಿರೋ ಪಾರ್ಟಿಯನ್ನ ಸೆಲೆಬ್ರೇಟ್ ಮಾಡಬೇಕು ಅಂತ ಕರೀಮನನ್ನ ಕರೆದಿದ್ದಾಳೆ. ಅಷ್ಟರಲ್ಲಿ ಕರೀಂ ಬಂದೇನು ಅನ್ಕೊಂಡು, ಬಾ ಕರೀಂ, ನಿನ್ಗೋಸ್ಕರನೇ ಕಾಯ್ತದೆ, ಇವತ್ತು ನಾನು ಇಷ್ಟು ಸಂಭ್ರಮದಲ್ಲಿರೋದಕ್ಕೆ ಕಾರಣನೇ ನೀನು ಅಂತದ್ದಾಗೆ ದೃಷ್ಟಿ ಸಂಗಡಿಗರು ಎಲ್ಲರೂ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಯಾಕೆ ಶರು ಹೋ ಕರೀಮ್ಗೋಸ್ಕರ ವೇಟ್ ಮಾಡ್ತಿದ್ದೆ, ಕರೀಂ ಬರುವುದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಆಲ್ರೆಡಿ ಕರೀಮ್ ಕಂಬಿಯಿಂದ ನಿಂತಿದ್ದಾನೆ, ನಿನ್ನ ಕತೆ ಕೂಡ ಮುಗಿಯುತ್ತೆ, ಯಾಕಂದ್ರೆ ನಿನ್ನ ಬಂಡವಾಳ ಏನು ಅಂತ ಕೂಡ ಗೊತ್ತಾಗಿದೆ, ನೀನೇ ಕರೀಂ ಜೊತೆ ಸೇರ್ಕೊಂಡು ನನ್ನ ಗಂಡ ಕಥೆಯನ್ನು ಮುಗಿಸೋದಕ್ಕೆ ಮುಂದಾಗಿದ್ದಲ್ವಾ ಅಂತೆಲ್ಲ ಹೇಳಿದ್ರೆ ಏನು ಮಾತಾಡ್ತಿದ್ಯಾ ನೀನು, ದತ್ತು ಕತೆನ ನಾನು ಯಾಕೆ ಮುಗಿಸ್ಲಿ, ಸುಮ್ಮನೆ ಏನೇನೋ ಮಾತಾಡ್ತಿದ್ಯಾ ನೀನು ಅಂತ ಶರು ಹೇಳಿದಾಗ ನೀನೇ ಅಲ್ವಾ ಹೇಳಿದ್ದು ನನ್ನ ಬಣ್ಣನ ರಿವೀಲ್ ಮಾಡಿಸಿದ್ದು ಕರೀಮಿಂದ ನಾನೇ ಅಂತ, ಅಂತ ದೃಷ್ಟಿ ಕೇಳಿದಾಗ ನಾನು ಹಾಗೆ ಹೇಳಿದ್ದೆ ಅಂತ ನೀನು ಹೇಳ್ತಿದ್ದೆ, ಬಟ್ ಈಗಿಲ್ಲ ಅಂತ ನಾನು ಹೇಳ್ತಿದ್ದೆ, ಏನಿದೆ ನನ್ನ ಹತ್ರ ಸಾಕ್ಷಿ ಅಂತ ಶರು ಕೇಳಿದಕ್ಕೆ ಸಾಕ್ಷಿ ಬೇಕಾ ಅಂತ ಹೇಳಿ ಎಲ್ಲ ಮೆಸೇಜಸ್, ಟ್ರಾನ್ಸಾಕ್ಷನ್ಸ್ ಎಲ್ಲವನ್ನ ಕೂಡ ತೋರಿಸ್ತಾರೆ. ಕೊನೆಗೂ ಶರು ಒಪ್ಕೊಳ್ಳೇಬೇಕಾಗುತ್ತೆ. ಬಟ್ ಆದರೂ ಕೂಡ ತಾನು ಮಾಡಿರೋದು ತಪ್ಪಲ್ವೇ ಅಲ್ಲ. ದತ್ತು ನನ್ನ ತಂದೆ ಕತೆ ಮುಗಿಸ್ದ, ನನ್ನ ತಂದೆಯನ್ನು ನನ್ನಿಂದ ದೂರ ಮಾಡ್ದ, ಅದಕ್ಕೋಸ್ಕರ ಅವನ ಕಥೆಯನ್ನು ಮುಗಿಸ್ದೆ, ಅದರಲ್ಲಿ ಏನಿದೆ ತಪ್ಪು ಅಂತ ಕೇಳ್ತಿದ್ದಾಳೆ. ನೀವು ಒಂದಿನಾದರೂ ನನ್ನ ಗಂಡನ ಹತ್ರ ಬಂದು ಈ ರೀತಿ ಯಾಕೆ ಮಾಡಿದೆ ಅಂತ ಪ್ರಶ್ನೆ ಮಾಡಿದ್ರೆ ನಿಜವಾಗ್ಲೂ ನಿಮಗೆ ನೀವೇ ಅನ್ಕೋತಾ ಇದ್ರ, ಅದರಲ್ಲಿ ಸುಳ್ಳು ಕೂಡ ಇರಬಹುದಲ್ವ? ನನ್ನ ಗಂಡ ಎಂದು ಕೂಡ ಯಾರ ಜೀವನ ತೆಗೆಯೋರಲ್ಲ ಅಂತ ಹೇಳ್ತಾರೆ. ಇವಳನ್ನ ಅರೆಸ್ಟ್ ಮಾಡಿಸ್ಲೇಬೇಕು, ಪೊಲೀಸ್ ಅವ್ರನ್ನ ಕರೆಸಿ ಅಂತ ಕಿಶೋರ ಮತ್ತು ಸೈಲೆಂಟ್ ಹೇಳೋದಕ್ಕೆ ಇಲ್ಲ, ಯಾವುದೇ ಕಾರಣಕ್ಕೂ ಇವರನ್ನು ಅರೆಸ್ಟ್ ಮಾಡಿಸ್ಬೇಡಿ, ನನ್ನ ಗಂಡ ಇವರನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ರು, ದೇವತೆ ಅಂತ ಅಂದ್ಕೊಂಡಿದ್ರು. ನಿಜವಾಗ್ಲೂ ನಾವು ಎಲ್ಲವನ್ನ ಕೂಡ ತೋರಿದು ಆಶ್ರಮಕ್ಕೆ ಹೋಗಿ ಇಡೀ ಆಸ್ತಿಯನ್ನು ಶರು ಅಕ್ಕನ ಹೆಸರಿಗೆ ಬರೀಬೇಕು ಅಂತ ಹೇಳ್ತಿದ್ರು. ಅಂಥದ್ರಲ್ಲಿ ಇವರನ್ನು ಅರೆಸ್ಟ್ ಮಾಡಿಸಿದ್ರೆ ಖಂಡಿತ ನನ್ನ ಗಂಡನಿಗೆ ಖಂಡಿತ ಖುಷಿ ಆಗೋದಿಲ್ಲ, ಬೇಡ ಇವರನ್ನ ಮನೆಯಿಂದ ಕಳಿಸ್ಬಿಡಿ ಅಂತ ಹೇಳಿ ದೃಷ್ಟಿ ಶರುನ ಮನೆಯಿಂದ ಓಡಿಸ್ತಾರೆ. ಇದೆಲ್ಲದರ ಜೊತೆಗೆ ಶರುನೇ ದತ್ತನನ್ನ ಸಾಯಿಸಿದ್ದು ಅನ್ನೋ ವಿಷಯ ಹೇಮಾ ನೇತ್ರಾಗೆ ಗೊತ್ತಾಗುತ್ತೆ. ಇದರಿಂದ ಅವ್ರಿಗೂ ಕೂಡ ಪಾಪ ಪ್ರಜ್ಞೆ ಕಾಡುತ್ತೆ. ದೃಷ್ಟಿ ಕಾಲನ್ನ ಇಟ್ಕೊಂಡಿದ್ದೆ, ನಮ್ಮನ್ನ ಕ್ಷಮಿಸ್ಬಿಡು ದೃಷ್ಟಿ ಅಂತ ಹೇಳ್ತಾರೆ. ಇನ್ನು ಮುಂದೆ ನಿಮ್ಮ ಅಣ್ಣ ಹೇಗೆ ನಿಮ್ಮನ್ನ ನೋಡ್ಕೊಂಡ್ರು ಅದೇ ಜಾಗದಲ್ಲಿ ನಾನು ನಿಂತು ನಿಮ್ಮನ್ನ ನೋಡ್ಕೋತೀನಿ ಅಂತ ದೃಷ್ಟಿ ಭರವಸೆ ಕೊಡ್ತಾಳೆ. ದೃಷ್ಟಿಗೆ ಆರತಿ ತೆಗೆದು ನೀನೇ ಇನ್ನು ದತ್ತನ ಜಾಗಕ್ಕೆ ಅಂತ ಹೇಳಿ ದೃಷ್ಟಿಗೆ ಪಟ್ಟಾಭಿಷೇಕವನ್ನ ಮಾಡಲಾಗತ್ತೆ. ದೃಷ್ಟಿ ಕೂಡ ನನ್ನ ಗಂಡನ ಆಸೆ ಏನಿತ್ತೋ ಅದೇ ರೀತಿಯಲ್ಲಿ ನಾನು ನಡೆಸ್ತಾ ಹೋಗ್ತೀನಿ. ನನ್ನ ಗಂಡನಿಗೆ ಬಡವರಿಗೆ ಸಹಾಯ ಮಾಡಬೇಕು, ಆಶ್ರಮ ಕಟ್ಟಬೇಕು ಅನ್ನೋ ಆಸೆ ಇತ್ತು, ಅದೇ ರೀತಿ ನಾನು ನನ್ನ ಬದುಕನ್ನು ಸಾಗಿಸ್ತೀನಿ ಅಂತ ಹೇಳಿ ಎಲ್ರಿಗೂ ಕೂಡ ಮಾತು ಕೊಟ್ಟಿದ್ದೆ. ದತ್ತನ ಜಾಗದಲ್ಲಿ ನಿಂತ್ಕೊಂಡಿದ್ದೆ. ಇನ್ನು ಮುಂದೆ ದೃಷ್ಟಿ ಎಲ್ಲವನ್ನ ಕೂಡ ನಿಭಾಯಿಸೋಕೆ ಜವಾಬ್ದಾರಿಯನ್ನ ತಗೋತಿದ್ದಾಳೆ. ಹಾಗಿದ್ರೆ ಕೊನೆಗೂ ಇಲ್ಲಿ ದತ್ತ ಬರಲಿಲ್ಲ, ಕೊನೆಗೂ ದತ್ತನ ಕಥೆಯನ್ನ ಶರು ಮುಗಿಸಿದ್ರು ಅನ್ನೋದು ಖಾತ್ರಿ ಆಗತ್ತೆ. ದೃಷ್ಟಿ ಗಂಡನ ಸ್ಥಾನದಲ್ಲಿ ಕುಳಿತುಕೊಳ್ಳೋದ್ರ ಮುಖಾಂತರ
ಈ ಒಂದು ಕತೆಗೆ ಕ್ಲೈಮ್ಯಾಕ್ಸ್ ಅನ್ನ ಕೊಡ್ಲಾಗತ್ತೆ.